ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಿಥುನ್ ರಾಶಿಯವರ ಮಾರ್ಚ್ ತಿಂಗಳ ಲವ್ ಲೈಫ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲ ಅಂದರೆ ಬಿಟ್ಬಿಡಿ. ಇದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ನಿಮ್ದಲ್ಲದೆ ಇರೋ ಸಿಚುವೇಶನ್ಶಿಪ್ಗೆ ಅಥವಾ ನಿಮ್ದಲ್ಲದೆ ಇರೋ ರೀಡಿಂಗಲ್ಲಿ ಬಲವಂತವಾಗಿ ಕೂತ್ಕೊಳ್ಳೋಕ್ಕೆ ಅಥವಾ ಸೇರ್ಕೊಳ್ಳೋಕ್ಕೆ ಟ್ರೈ ಮಾಡಬೇಡಿ ಅಂತ ಹೇಳ್ತೀನಿ. ಮಿಥುನ್ ರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ my way is a highway ಅಂತ ಅಂದ್ಕೊಂಡಿದ್ದೀರಾ ಅಂತ ಅನಿಸುತ್ತೆ ನನಗೆ. Because card ನನಗೆ ನೈಟ್ ಆಫ್ ಸಾರ್ಡ್ಸ್ ಬಂದಿದೆ. ನೈಟ್ ಆಫ್ ಸಾರ್ಡ್ಸ್ ಏನು ಹೇಳುತ್ತೆ ಅಂದರೆ, ನನಗೆ ಗೊತ್ತಿರೋದೇ ಕರೆಕ್ಟು, ನಾನು ಅಂದ್ಕೊಂಡಿರೋದೇ ಸರಿ, ನಾನು ಮಾಡ್ತಾ ಇರೋದೇ ಕರೆಕ್ಟ್ ಇದೆ, ನಾನೇ ಗ್ರೇಟು, ನಾನು ಚೇಂಜ್ ಆಗಲ್ಲ. ಇದು ಮೈಂಡ್ಸೆಟ್. ನಿಮ್ಮದೇ ಅಂತ ಹೇಳಲ್ಲ, ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ವಾಯ್ಸ್ ವರ್ಸ ರೀಡಿಂಗ್ ಇದು. ಜಸ್ಟ್ ಬೀಯಿಂಗ್ you ಅಂತ ಹೇಳ್ತೀನಿ ಕೆಲವ್ರಿಗೆ. ನಾನು ನಾನಾಗಿದ್ದೀನಿ, ನನ್ನ ಪಾಡಿಗೆ ನಾನಿದ್ದೀನಿ, ನಾನು ಕೆಲಸ ಮಾಡ್ತೀನಿ, ನಾನು ಕಾಲೇಜ್ಗೆ ಹೋಗ್ತೀನಿ, I am just doing ಅಂತ ಹೇಳ್ಬೋದು. ಮೀ ಅಂತ ಸಮಥಿಂಗ್ ವೆರಿ ಮಚ್ ಅಪ್ಸೆಟ್ ಇದ್ದೀರಾ ಅಂತ ಹೇಳ್ಬೋದು ಮಿಥುನ್ ರಾಶಿಯವ್ರು. ಗೊತ್ತಿಲ್ಲ, ಚೇಸಿಂಗ್ your dreams ಅಂತ ಹೇಳುತ್ತೆ. ಏನೋ ನಿಮಗೆ ಬೇಕು, ಯಾರೋ ಬೇಕು, ಪರ್ಸನ್ ಆಗಿರ್ಬೋದು, ಒಂದು ವಸ್ತು ಆಗಿರ್ಬೋದು, your focus ಅಲ್ಲೇ ಇದೆ. ಮೇ ಬಿ ನೀವು ಸಿಂಹ ಅಥವಾ ಮಕರ ರಾಶಿಯವ್ರ ಜೊತೆ ಕನೆಕ್ಟ್ ಆಗಿರ್ಬೋದು. ಕಾರ್ಡ್ ಅದನ್ನು ಶೋ ಮಾಡ್ತಿದೆ. ಸೆಕೆಂಡ್ ಕಾರ್ಡ್ ನನಗೆ ಫೈವ್ ಆಫ್ ಪೆಂಟಿಕಲ್ಸ್ ಬಂದಿದೆ. Five of pentacles comparison card. ನೀವು ನಂಬ್ತಿರೋ ಇಲ್ವೋ ಗೊತ್ತಿಲ್ಲ, <laughs> ನೀವು ಇದನ್ನು ಮಾಡ್ತಿರೋ ಇಲ್ಲೋನು ನನಗೆ ಗೊತ್ತಿಲ್ಲ. ಸೊ ಬೇರೆಯವ್ರನ್ನ ನೋಡಿಬಿಟ್ಟು ಅವ್ರು ಹಾಗಿದ್ದಾರೆ, ಇವ್ರು ಹೀಗಿದ್ದರು ಹೀಗಾಗಿದ್ದಾರೆ, ನನ್ನ ಲೈಫ್ ಹೀಗಿದೆ. ಸೊ ನಿಮ್ಗೆ ಕನೆಕ್ಟ್ ಆಗಿರೋ ವ್ಯಕ್ತಿಗೂ ನೀವು ಕಿರಿಕಿರಿ ಮಾಡ್ಬೋದು, ನಾವು ಹೀಗೆ ಇದ್ದೀವಿ. ಫಾರ್ ಎಕ್ಸಾಂಪಲ್ ಹೇಳ್ತೀನಿ ನಾನು, ಅವ್ರ ಮನೆ ತೊಗೊಂಡ್ರು ನಾವು ತೊಗೊಂಡಿಲ್ಲ, ಹೀಗೆ ಇದ್ದೀವಿ. ಅವ್ರ ಕಾರ್ ತೊಗೊಂಡ್ರು ನಾವು ತೊಗೊಂಡಿಲ್ಲ. ಆ ಥರ ಕಂಪ್ಯಾರಿಸನ್ ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ಮಾಡ್ಬೋದು, ಅಥವಾ ನೀವೇ ಹೀಗಿರ್ಬೋದು. ವಾಯ್ಸ್ ವರ್ಷ ರೀಡಿಂಗ್ ಇರೋದ್ರಿಂದ ಕಂಪ್ಯಾರಿಸನ್ ಇದೆ ತುಂಬ ಅಂತ ಹೇಳ್ಬೋದು. ಥರ್ಡ್ ಕಾರ್ಡ್ ನನಗೆ ಫೂಲ್ ಕಾರ್ಡ್ ಬಂದಿದೆ, ಬ್ಯಾಕ್ ಪ್ಯಾಕ್ ಕಾರ್ಡು. ಎಲ್ಲಿಗೋ ಹೋಗಬೇಕು, ರೆಡಿ ಆಗ್ತಾಯಿದ್ದೀರಾ, ಸಡನ್ ಟ್ರಾವೆಲ್ ಬರ್ಬೋದು, ಆಲ್ರೆಡಿ ಬಂದಿರ್ಬೋದು ಅಂತ ಹೇಳ್ತೀನಿ ನಾನು. ಫೋರ್ತ್ ನನಗೆ ಟೆನ್ ಆಫ್ ಸೋರ್ಡ್ಸ್ ಕಾರ್ಡ್ ಬಂದಿದೆ. ಫೀಲಿಂಗ್ ಲೈಕ್ ಕೆಲವ್ರಿಗೆ ರಿಲೇಷನ್ಶಿಪ್ಪಲ್ಲಿರೋರಿಗೆ ಇದು ಎಲ್ಲಿಗೂ ಹೋಗ್ತಾ ಇಲ್ಲ, ಇದು ಇಷ್ಟೇ, ಇದ್ರದ್ದು ಏನು ಹೇಳ್ತೀರಾ, ಲೈಫ್ ಸ್ಪ್ಯಾಮ್ ಇಷ್ಟೇ ಇದೆ ಅಂತ ಹೇಳ್ಬೋದು. ಫಿಫ್ತ್ ನನಗೆ ಜಜ್ಮೆಂಟ್ ಕಾರ್ಡ್ ಬಂದಿದೆ. ಎನಿಥಿಂಗ್ ನೀವು ಏನಾದರೂ ಕೋರ್ಟಲ್ಲಿ ಕೇಸ್ ನಡೀತಾ ಇದ್ದರೆ ಒಂದು ಫೈನಲ್ ಜಜ್ಮೆಂಟಿಗೆ ಬರುತ್ತೆ. ಇವನ್ ಡೈವೋರ್ಸ್ಗೆ ಅಪ್ಲೈ ಮಾಡಿದರೂ ಕೂಡ ಫೈನಲ್ ಒಂದು ಜಜ್ಮೆಂಟ್ಗೆ ಬರುತ್ತೆ ಅಂತ ಹೇಳ್ಬೋದು.
ತುಂಬ ಸುಳ್ಳು ಹೇಳ್ತಾರೆ ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ. ಮ್ಯಾನಿಪ್ಯುಲೇಷನ್ ಇದೆ. ಎಮೋಷ್ನಲಿ ನೀವು ಅವ್ರ ಜೊತೆ ಕನೆಕ್ಟ್ ಆಗಿದ್ದೀರ, ಟೂ ಆಫ್ you ಅಂತ ಹೇಳ್ಬೋದು. ಎಮೋಷ್ನಲಿ ಬ್ಲ್ಯಾಕ್ಮೇಲ್ ಮಾಡ್ತಾರೆ. ನೀವು ಮಾಡ್ತೀರೋ ಅವ್ರು ಮಾಡ್ತೀರೋ ಗೊತ್ತಿಲ್ಲ. ಕೆಲವರು, ಎಲ್ರಿಗೂ ಅಲ್ಲ. ಲ್ಯಾಕ್ ಆಫ್ ಸಪೋರ್ಟ್ ಇದೆ. ಇನ್ ಕೇಸ್ ನೀವು ರಿಲೇಷನ್ಶಿಪ್ಪಲ್ಲಿದ್ದರು ನಿಮಗೆ ಯಾವ ವಿಷಯಕ್ಕೂ ಅವ್ರು ಸಪೋರ್ಟ್ ಮಾಡಲ್ಲ. ಡಿಮೋಟಿವೇಶನ್ ತುಂಬ ಇರುತ್ತೆ ಅಂತ ಹೇಳ್ಬೋದು. ನಿನ್ನಿಂದಾಗಲ್ಲ, ನೀನು ಮಾಡಲ್ಲ, ನೀನಾ ನೀನಾ ಅನ್ನೋ ಥರ. ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ನಿಮ್ಮ ಲೈಫ್ನ ತುಂಬ ಕಾಂಪ್ಲಿಕೇಟ್ ಮಾಡಿಬಿಟ್ಟಿದ್ದಾರೆ. ನೀವು ಕೀಪ್ ಸರ್ಕಲಿಂಗ್ ಬ್ಯಾಕ್ ಅಂತ ಹೇಳ್ತೀವಿ. ಅಂದರೆ ಪದೇ ಪದೇ ಅದೇ ಸೈಕಲ್, ಅದೇ ಚಕ್ರ ಅಲ್ಲಿಗೆ ಬರುತ್ತೆ ಸುತ್ತಿ ಸುತ್ತಿ ಅಂತ ಹೇಳ್ಬೋದು. ನೀವು ಒನ್ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದೀರ ರಿಲೇಷನ್ಶಿಪ್ಗೆ, ಬಟ್ ಎಂಡ್ ಆಗೋ ಥರ ಇದೆ. ಕೆಲವ್ರಿಗೆ ಎಂಡ್ ಆಗೋ ಥರ ಇದೆ. ಕೆಲವರು ಒಬ್ರಿಗೊಬ್ರು ಮಾತಾಡ್ತಾ ಇಲ್ಲ, ಕಮ್ಯುನಿಕೇಷನ್ ಸ್ಟಾಪ್ ಆಗಿದೆ. ನಾನು ಫುಲ್ ಕಾರ್ಡ್ ಇದೆ, ರೀಕನ್ಸಿಲೇಷನ್ ಹೇಳ್ತೀನಿ. ನಿಮ್ಮ ಎಕ್ಸ್ ಇದ್ದರೆ ಎಕ್ಸ್ ಬ್ಯಾಕ್ ಆಗ್ತಾರೆ. ಸೊ ಕಮ್ಯುನಿಕೇಟ್ ಮಾಡೋಕ್ಕೆ ಟ್ರೈ ಮಾಡಿ. ಅವರೇ ಬರ್ತಾರೆ ಅಂತ ಹೇಳಲ್ಲ, ನೀವು ಮೆಸೇಜ್ ಟೆಕ್ಸ್ಟ್ ಮಾಡಿದರೆ ಅವರು ರೆಸ್ಪಾನ್ಸ್ ಮಾಡ್ತಾರೆ ಅಂತ ಕಾರ್ಡ್ ಹೇಳ್ತಾ ಇದೆ. ಸೆವೆನ್ ಹಾಗೆ ಟೂ ಆಫ್ ಸಾರ್ಡ್ಸ್ ಇದೆ. ಸಮಥಿಂಗ್ ಒಂಟಿಯಾಗಿರೋಕೆ ಇಷ್ಟ ಅವರಿಗೆ, ನಿಮಗೂ ಅವ್ರಿಗೂ. ನೀವು ಹೇಳ್ತಾ ಇದ್ದೀರಾ ನನ್ನ ನನ್ನ ಪಾಡಿಗೆ ಬಿಟ್ಬಿಡು, ನಾನು ಒಂಟಿಯಾಗಿರ್ತೀನಿ ಅಂತ. ಆ ಥರ ಸರ್ಟನ್ ಫೀಲಿಂಗ್ ಬರ್ಬೋದು, ಒಂಟಿಯಾಗಿರಬೇಕು ಅಂತ ನಿಮ್ಗೆ ಅನ್ನಿಸ್ಬೋದು ಅಂತ ಕಾರ್ಡ್ ಹೇಳ್ತಾ ಇದೆ ಮಿಥುನ್ ರಾಶಿಯವ್ರಿಗೆ. ಇನ್ ಕೇಸ್ ನೀವು ಮೀನು ರಾಶಿಯವ್ರ ಜೊತೆ ಕನೆಕ್ಟ್ ಆಗಿದ್ದರೆ ನಿಮ್ಮ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಇಲ್ಲ ಅಂತ ನಾನು ಡೈರೆಕ್ಟಾಗಿ ಹೇಳ್ತೀನಿ. ಕನೆಕ್ಟ್ ಆಗ್ಬೇಕು ಅಂದ್ಕೊಂಡ್ರೂ ಕೂಡ ಯೋಚನೆ ಮಾಡಿ ಅಂತ ಹೇಳ್ತೀನಿ. ತುಂಬ ಪ್ರಾಬ್ಲಮ್ಸ್ ಬರುತ್ತೆ ಫ್ಯೂಚರಲ್ಲಿ. ಇನ್ ಕೇಸ್ ನೀವು ಮೀನು ರಾಶಿಯವ್ರ ಜೊತೆ ಕನೆಕ್ಟ್ ಆಗಿಬಿಟ್ಟು ಮಿಥುನ್ ರಾಶಿಯವರು ಯಾರಾದರೂ ನಾನು ಚೆನ್ನಾಗಿದ್ದೀನಿ, ನಮ್ಮ ರಿಲೇಷನ್ಶಿಪ್ ಚೆನ್ನಾಗಿದೆ ಅನ್ನೋರು ನನಗೆ ಕೆಳಗೆ ಕಮೆಂಟಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ನಾನು ಅವರು ಡೇಟ್ ಆಫ್ ಬರ್ತು ಮತ್ತು ಡೀಟೇಲ್ಸ್ನ ತೊಗೊಂಡು ಮ್ಯಾಚ್ ಮಾಡಿ ನೋಡ್ತೀನಿ, ಸೊ ಹೇಗೆ ಅದು ಸಾಧ್ಯ ಅಂತ. ಸೊ ಅಲ್ಲೂ ಕೂಡ ಹೇಳಿದ್ದೀನಿ ನಾನು ಮೀನು ರಾಶಿಯವ್ರ ರೀಡಿಂಗಲ್ಲೂ ಕೂಡ there is no solution ಅಂತ ಹೇಳ್ತೀನಿ ನಾನು. ಹಾಂ, ಇದು ಸಾಧ್ಯ. ಏನಾದರೂ ಸ್ವಲ್ಪ ಮಟ್ಟಿಗೆ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡಿಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೋದಾ ಲೈಫಲ್ಲಿ ಅಂದರೆ ಕೆಲವೊಂದು ಸೊಲ್ಯೂಷನ್ಸ್ ಇದೆ ಅದಕ್ಕೆ, ಇಲ್ಲ ಅಂತ ಹೇಳಲ್ಲ. ಬಟ್ ಸರ್ಕ್ಲಿಂಗ್ ಅಂತ ಹೇಳ್ತೀನಿ, ಪದೇ ಪದೇ ಅದೇ ಪ್ರಾಬ್ಲಮ್ಸ್ ಬರುತ್ತೆ ಲೈಫಲ್ಲಿ. ಸೊ ಇಷ್ಟೇ ಆಯಿತು ಅಂತ ಕೂಡ ನಿಮ್ಗೆ ಅನಿಸುತ್ತೆ, ಏನೂ ಮಾಡೋಕ್ಕಾಗೋದಿಲ್ಲ. ಹೊಸ ವ್ಯಕ್ತಿ ಬರ್ತಾರ ನನ್ನ ಲೈಫಲ್ಲಿ ಅಂತ ಕೇಳಿದರೆ ಖಂಡಿತ ಬರ್ತಾರೆ. ಹೈರ್ಪೆಂಟ್ ಕಾರ್ಡ್ ಇದೆ, ಅರೇಂಜ್ ಮ್ಯಾರೇಜ್ ಇರುತ್ತೆ, ಮದುವೆ ಫಿಕ್ಸ್ ಆಗುತ್ತೆ ಕೆಲವ್ರದ್ದು ಮಿಥುನ್ ರಾಶಿಯವ್ರಿಗೂ ಮ ರಾಶಿಯವ್ರಿಗೆ ಅಂತ ಹೇಳ್ಬೋದು. ಸನ್ ಕಾರ್ಡ್ ಕೂಡ ಇದೆ, ಗುಡ್ ನ್ಯೂಸ್ ಮ್ಯಾರಿಡ್ ಆಗಿದ್ದರೆ ಪ್ರೆಗ್ನೆನ್ಸಿ ಕಾರ್ಡ್ ಅಂತ ಹೇಳ್ತೀನಿ. ಬರೀ ರಿಲೇಷನ್ಶಿಪ್ಪಲ್ಲಿದ್ದರೆ ಕೇರ್ಫುಲ್ ಆಗಿರಿ, ಸಡನ್ ಪ್ರೆಗ್ನೆನ್ಸಿ ಕಾರ್ಡ್ ಅಂತ ಹೇಳ್ಬೋದು. ಡೆವಿಲ್ ಕಾರ್ಡ್ ಇದೆ, ಸಮಥಿಂಗ್ ಅಬ್ಸೆಸ್ಡ್ ಇರ್ತೀರ ನೀವು ವ್ಯಕ್ತಿ ಬಗ್ಗೆನೋ ಅಥವಾ ಯಾವುದಾದ್ರೂ ಚಟಕ್ಕೆ ಬಲಿ ಆಗ್ಬೋದು ನೀವು ಅಥವಾ ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ. Thank you.